ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಮಂಗಳವಾರ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಇತ್ತು ಬಟ್ಟೆ, ಮಕ್ಕಳಿಗೆ ಯೂನಿಫಾರ್ಮು ಹಾಗೆ ಸ್ಪೋರ್ಟ್ ಡ್ರೆಸ್ಸು, ಹಾಗಾಗಿ ಹಾಕಿದ್ದೆ. ನೋಡಿ ಎಲ್ಲನೂ ಕೆಳಗೆ ಬಿದ್ದಿದೆ, ಅಷ್ಟೊಂದು ಗಾಳಿ ಇದೆ ಇವಾಗ. ಕ್ಲಿಪ್ಪೆಲ್ಲ ಇತ್ತು, ಮಕ್ಕಳು ಮೇಲೆ ಆಟ ಆಡೋಕ್ಕಂತ ಬಂದು ಅವನ್ನೆಲ್ಲ ತೊಗೊಂಡು ಎಲ್ಲಿ ಬೇಕಲ್ಲೇ ಬಿಸಾಕಿದ್ದಾರೆ. ಬೇರೆ ಕೂಡ ತರೋಕ್ಕಾಗ್ತಾಯಿಲ್ಲ. ಸೊಪ್ಪು ನೋಡಿ, ಪಾಲಕ್ಕು ಇವಾಗ ಬರ್ತಿದೆ, ಮೆಂತೆ ಆಲ್ರೆಡಿ ಬಂದಿದೆ. ಇನ್ನೊಂದೆರಡು ದಿನ ಬಿಟ್ಟರೆ ಮೆಂತೆನ ಕಿತ್ಬೋದು. ಈ ಸರಿ ಕೊತ್ತಂಬರಿನ ಶಾಪಲ್ಲಿನೇ ತರಿಸಿ ಹಾಕೋಣ ಅಂದ್ಕೊಂಡಿದ್ದೇನೆ, ಅದೇನೋ ಬೀಜ ಬೇರೆಯೇ ಸಿಗುತ್ತೆ ಅಂತೆ. ಕೊತ್ತಂಬರಿ ಕೂಡ ಹಾಕಿದ್ದೆ, ಸ್ವಲ್ಪ ಕೂಡ ಬಂದೇ ಇಲ್ಲ ಅದು. ಈ ಬ್ಯಾಗ್ ಹಾಕು ಕಂಪ್ಲೀಟಾಗಿ ಕೊಳ್ತೋಗಿದೆ ಸೊಪ್ಪು. ಚೆನ್ನಾಗಿ ಬಂದಿತ್ತು ಎಲ್ಲನೂ, day by day day by day ಎಲ್ಲನೂ ಕೊಳ್ತೋಗಿದೆ ಅದು. ಹಾಕಿದ್ದು ಟೋಟಲ್ 5 ಬ್ಯಾಗು, ಅದರಲ್ಲಿ ಒಂದು ಮಾತ್ರ ಕೊಳ್ತೋಗಿದೆ, ಉಳ್ಕಿದ್ದೆಲ್ಲನೂ ಚೆನ್ನಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ, ಇನ್ನೊಂದು 2-3 ದಿನ ಹೋಗಲಿ ಅಂತ ಅನಿಸುತ್ತೆ, ಯಾಕಂದರೆ ಭಾಳ ಎಲೆಗಳು ಕೂಡ ಚಿಕ್ಕವಿದ್ದಾವೆ, ಸ್ವಲ್ಪ ದೊಡ್ಡದಾದರೆ ಸೊಪ್ಪು ಕೂಡ ಹೀಟ್ ಬರುತ್ತೆ ಅಂತ ಹೇಳಿ. ನಾವು ಬೆಳೆಸಿದ್ದೀವಿ ಅಂದರೆ ಆ ಖುಷಿನೇ ಬೇರೆ. ನೋಡಿ ಎಷ್ಟು ಬಿಟ್ಟಿದೆ ಗಾಳಿ ಅಂದರೆ, ಬೆಳಗ್ಗೆ ನೀರು ಹಾಕಿದರೂ ಮತ್ತೆ ಸಾಯಂಕಾಲ ನೀರು ಹಾಕಬೇಕು, ಅಷ್ಟು ಬೇಗ ಒಣಗೋಗ್ತಿದೆ. ಇನ್ನು ಮಕ್ಕಳು ಸ್ಕೂಲಿಂದ ಬರ್ತಿದ್ದಾರೆ ನೋಡಿ, ಅವ್ರು ಯಾವ ಥರ ಬರ್ತಿದ್ದಾರೆ, ಬ್ಯಾಗ್ ಯಾವ ಥರ ಇಟ್ಕೊಂಡಿದ್ದಾರೆ. ಯಾಕೆ ತೋರಿಸ್ತಿದ್ದೀನಿ ಅಂದರೆ, ಮಕ್ಕಳಿಗೆ ನಾವು ವಿದ್ಯೆ ಜೊತೆ ವಿವೇಕ ಕಲಿಸೋದು ಕೂಡ ತುಂಬ ಮುಖ್ಯ ಆಗುತ್ತೆ. ರೆಗ್ಯುಲರಾಗಿ ನಾವು ಕರ್ಕೊಂಡು ಬರೋಕ್ಕೂ ಹೋಗಲ್ಲ, ಯಾವಾಗೋ ಒಂದು ಸರಿ ಮಾತ್ರ ಮಕ್ಕಳನ್ನ ಕೆಳಗಡೆ ಹೋಗ್ತೀವಿ. ಅವ್ರ ಬ್ಯಾಗನ್ನು, ಅವ್ರ ಲಂಚ್ ಬ್ಯಾಗನ್ನು ಅವರೇ ತೊಗೊಂಡು ಬರಲಿ ಅಂತ ಹೇಳಿ ನಾವು ಎಷ್ಟು ಫೆಸಿಲಿಟೀಸ್ ಕೊಡ್ತೀವೋ ಅವರು ಅಷ್ಟು ಸೋಂಬೇರಿಗಳಾಗ್ತಾರೆ. ಬರೀ ಈ ಬ್ಯಾಗ್ ತೊಗೊಂಡು ಬರೋದು ಕೊಡೋದು ಅಂತ ಅಲ್ಲ, ಪ್ರತಿಯೊಂದು ಅಷ್ಟೇ. ಅದು ಚಿಕ್ಕ ವಸ್ತು ಆಗಿರಲಿ ದೊಡ್ಡ ವಸ್ತು ಆಗಿರಲಿ, ಅದು ಮುರಿತಾ ಕಳೆದೋಯ್ತಾ ನಮ್ಮ ಪಪ್ಪ ನಮ್ಗೆ ಇನ್ನೊಂದು ಕೊಡಿಸ್ತಾರೆ, ನಮ್ಮಮ್ಮ ತಂದು ಕೊಡ್ತಾರೆ ಅನ್ನೋ ಕಾನ್ಸೆಪ್ಟಲ್ಲೇ ಇರ್ತಾರೆ. ಸೊ ಪ್ರತಿಯೊಂದು ವಸ್ತುವಿಂದು ನಾವು ಅವ್ರಿಗೆ ವ್ಯಾಲ್ಯೂ ಹೇಳಬೇಕು. ನಾವೆಷ್ಟು ಕಷ್ಟಪಡ್ತಿದ್ದೀವಿ, ನಿಮ್ಗೆ ಯಾವ ಥರ ನಾವು ಎಜುಕೇಷನ್ ಕೊಡ್ಸೋದಕ್ಕೋಸ್ಕರ ನಮಗೇನಾದರೂ ಬ್ಯಾಕ್ ಸಪೋರ್ಟ್ ಇದೆನಾ ಇಲ್ವಾ, ನಮ್ಮ ಕಷ್ಟ ಏನು, ಪ್ರತಿಯೊಂದು ವಸ್ತುಗಳನ್ನು ನೀವು ಹೇಗೆ ಕಾಪಾಡ್ಕೋಬೇಕು, ನೀವು ಹೆಂಗೆ ಓದಬೇಕು, ಹೆಂಗೆ ಬರೀಬೇಕು, ಯಾವುದ್ರ ಕಡೆ ಹೆಚ್ಚು ಗಮನ ಕೊಡಬೇಕು. ಮುಂಚೆ ಎಲ್ಲ ಸ್ಕೂಲಲ್ಲಿ ವೈಶು ಅವ್ರು ಆ ಥರ ಬ್ಯಾಗ್ ಹಾಕ್ಕೊತಾರೆ, ಅವ್ರು ಆ ಥರ ಶೂಸ್ ಹಾಕ್ಕೊಂಬರ್ತಾರೆ, ಈ ಥರ ಸ್ಪೋರ್ಟ್ಸ್ ಶೂಸ್ ಹಾಕ್ಕೊತಾರೆ, ಅವ್ರ ಹತ್ರ ಆ ಡ್ರೆಸ್ ಇದೆ ಅಂತ ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ಲು. ಯಾವಾಗ ನಮ್ಮ ಕಷ್ಟಗಳು, ನಾವೇನು ನಿಮಗೆ ಕೊಡೋದಕ್ಕೆ ಬಯಸ್ತಿದ್ದೀವಿ, ಯಾವುದಕ್ಕೆ ನೀವು ಪ್ರಿಫರೆನ್ಸ್ ಕೊಡಬೇಕು ಅನ್ನೋದನ್ನು ನಾವು ಅವ್ರಿಗೆ ಹೇಳ್ತಾ ಹೋದ್ವಿ. ಆವಾಗಿಂದ ಅವರು ಚೇಂಜ್ ಆಗ್ತಾ ಬಂದರು. ನಿಜವಾಗ್ಲೂ ನಾವು ಈ ವಯಸ್ಸಲ್ಲಿ ಅವ್ರಿಗೆ ಏನೇ ಹೇಳಿದರು ಅವರು ಅದನ್ನು ತಿಳ್ಕೊಳ್ಳೋಂಥ ವಯಸ್ಸು, ಕಲ್ಕೊಳ್ಳೋಂಥ ವಯಸ್ಸು. ಹಾಗಾಗಿ ನಾವು ಇದನ್ನೆಲ್ಲನೂ ಹೇಳಬೇಕಾಗತ್ತೆ.
ಬನದ ಗಿಳಿವಿಂಡು ಸಂತಸದೆ ಕೂಡಿ ಹಾಡೇವು. ಕನ್ನಡದ ಭಾಷೆ ಜನ
ಹರ್ಕೊಂಡಿಯೋ?
ಜನಮನದ
ಎಷ್ಟು ಅರ್ಜೆಂಟ್ ಇದೆಯಪ್ಪ ಇವಂದಂತೆ.
ಮಮ್ಮಿ, ಮ್ಯಾಮು ಇವತ್ತು ಜೋಗದ ಅಲ್ಲ, ಜೋಗದ.
ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಪಾಹಿ ಮಾಂ.
ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ರಕ್ಷ ಮಾಂ. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ
ಶ್ರೀ ಗಣೇಶ.
ಶ್ರೀ ಗಣೇಶ ಶ್ರೀ ಗಣೇಶ ಶ್ರೀ ಗಣೇಶ ರಕ್ಷ ಮಾಂ.
ವೆರಿ ಗುಡ್ ಬಾಯ್. ಇಷ್ಟು ಈಸಿನಾ ವೈಭವ್ ಟೀ ಶರ್ಟ ಕೇಳೋದು? ಯಾರು ಹೇಳ್ಕೊಟ್ಟಿದ್ದು? ನಾನಾ? ಆ? ಯಾರು ಅಲ್ಲ.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯುರ್ಮುಕ್ಷೀಯಮಾಮೃತಾತ್. ಜಯ ಹನುಮಾನ್ ಜ್ಞಾನ ಸಾಗರ ಜಯ ಕಪೀಶ್ ಲೋಕ ಉಜಾಗರ ರಾಮದೂತ ಅಪನಿ ಬಲರಾಮ ಅಂಜಲಿ ಪುತ್ರ ರಾಮ ಮಹಾವೀರ ವಿಕ್ರಮ ಬಜರಂಗಿ ಸಮತಿ ನಿವಾರ ಸುಮತಿ ಕೆ ಸಂಗಿ ಕಾಂಚನ ವರಣ ವಿರಾಜ ಸೇಸ ಕಾಂಚನ ಕುಂಚಕೇಸ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಭೂಂ ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ. ಶುಭರಾತ್ರಿ.
ಪ್ರತಿನಿತ್ಯದ ರೆಗ್ಯುಲರ್ ರೂಟೀನ್ ಅಂತಲೇ ಹೇಳ್ಬೋದು ಇದು. ಅವ್ರು ಬಂದ ತಕ್ಷಣ ಈ ಥರ ಎಲ್ಲನೂ ಬ್ಯಾಗು, ಶೂಸು ಅವೆಲ್ಲನೂ ಬಿಚ್ಚಿ, ID card, ಆಮೇಲೆ ಏನು ಬರ್ಸಿದ್ರು, ಏನು ಓದಿಸಿದ್ರು ಅದೆಲ್ಲನೂ ನಮ್ಗೆ ಹೇಳ್ಬಿಟ್ಟು ಹೋಗಿ ಫ್ರೆಶ್ ಅಪ್ ಆಗಿ ದೇವ್ರಿಗೆ ನಮಸ್ಕಾರ ಮಾಡಿ ಸ್ನ್ಯಾಕ್ಸ್ ಏನಿರುತ್ತೆ ಅದನ್ನು ಹಾಕ್ಕೊಡ್ತೀನಿ. ಒಂದಿನ ಮಂಡಾಳು, ಒಂದಿನ ಈ ಥರ ಫ್ರೂಟ್ಸು, ಹಾಗೆ ಬಿಸ್ಕೆಟು. ಜಾಸ್ತಿ ಆದಷ್ಟು ನಾನು ಫ್ರೂಟ್ಸೇ ಕೊಡ್ತೀನಿ. ಬೆಳಗ್ಗೆ ಟಿಫನ್ ಜೊತೆ ಕೊಡ್ತೀನಿ, ಅವರ ಬಾಕ್ಸಿಗೆ ಕೂಡ ಇಟ್ಟಿರ್ತೀನಿ, ಸಾಯಂಕಾಲ ಕೂಡ ಫ್ರೂಟ್ಸೇ ಅಂತ ಅನ್ಬೋದು. ಈ ರೊಟೀನ ಸ್ಟಾರ್ಟ್ ಮಾಡ್ಕೊಂಡಾಳಿಂತ ನಾವು ಹಾಸ್ಪಿಟ್ಲಿಂದ ತುಂಬ ದೂರನೇ ಇದ್ದೀವಿ. ಹಾಗಾಗಿ ಹಾಸ್ಪಿಟ್ಲಿಗೆ ಖರ್ಚು ಮಾಡೋವಂಥ ದುಡ್ಡೆಲ್ಲ ಏನಿದೆ ಅಲ್ಲ, ಫ್ರೂಟ್ಸು, ವೆಜಿಟೇಬಲ್ಲು ಮಕ್ಕಳಿಗೆ ಈ ಥರ ಕೊಡೋದ್ರಿಂದ ಅವರು ತುಂಬಾ ಆ್ಯಕ್ಟಿವ್ ಆಗಿದ್ದಾರೆ. ಈ ರುಟೀನ್ ನಂಗೆ ತುಂಬಾ ಇಷ್ಟ ಆಗಿದೆ. ಹಾಗೆ ಇದು ತುಂಬ ಮನಸ್ಸಿಗೆ ಖುಷಿ ಕೊಟ್ಟಿದೆ ಅಂತಲೇ ಹೇಳ್ಬೋದು.
ಉಪ್ಪು ಖಾರ. ನಾನು.
ಬೇಡ ಬೇಡ, ಖಾರ ಸ್ಪೈಸಿ ಇರ್ತದೆ, ಬೇಡ. ಅದು ಕೈಗೆ ಮತ್ತೆ ನೀನು ಕಣ್ಣಿಗೆ ಪಣ್ಣಿಗೆ ಹಚ್ಕೊಂಡ್ರೆ. ಅಲ್ಲ ಬಿಡು.
ಉಪ್ಪು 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 ಉಪ್ಪು.
ತಗೋ. ತಗದ್ನ ಇದ್ರ ಮೇಲೆ ಇಲ್ಲಿಡು. ಅಷ್ಟಷ್ಟು ಆ ವಯಸ್ಸು. ವೈಭವ್, ಅಷ್ಟಷ್ಟು ಖಾರ ಹಾಕ್ಯಬಾರ್ದು ಅಪ್ಪಾಜಿ.
ಹಂಗ ಖಾರ ಹಚ್ಚ ಕಣ್ಣಿಗೆ ಗಿಣ್ಣಿ ಹಚ್ಕೊಂಡು ಓಯಪ್ಪ. ಏ, ಅದು ಈ ಥರ ಮಾಡಿಕೊಳ್ಳಿ ಅವ್ರಿಗೆ.
ಚೆನ್ನಾಗಿ ಖಾರ ಉಪ್ಪು ಹಾಕೊಂಡು ತಿಂತಿದಾರ, you don't worry.
ಹಾ.
ತಳಗ ಅಲ್ಲ ಬಿಡು, ಒಳಗಡೆ ಯೆಲ್ಲೋ, ಹೊರಗಡೆ ಕೂಡ ಯೆಲ್ಲೋ.
ಪಪ್ಪಾಯ.
ಪಂಪ್ಕಿನ್, ಪಂಪ್ಕಿನ್ ಅಲ್ಲ, ಪಂಪ್ಕಿನ್ ಅಲ್ಲ, ಮ್ಯಾಂಗೋ, ಮ್ಯಾಂಗೋ, ಮ್ಯಾಂಗೋ ಅಲ್ಲ.
Correct.
Mango ಪಾಪ.
ಮ್ಯಾಂಗೋ, ಮ್ಯಾಂಗೋ ಹೊರಗಡೆ ಎಲ್ಲ.
ಅದ್ ಒಳಗಡೆ ಸೀಡ್ಸ್ ಇದು ನಿಶಾನ ಬಿದ್ಬಿಡ್ತದಪ್ಪ, ಅದು ಹೇಳಕ್ಕಾಗಲ್ಲ. Pineapple
green and yellow.
ಬೀಳ್ತದೆ ಚಿನ್ನಿ, ಬೀಳ್ತದೆ.
LAS. S ಇಂದ ಯಾವ್ದೋ ನನ್ನ ಕಂಟ್ರಿ, ಸಿಟಿ ಇಲ್ಲ state or capital or village.
Village.
ಆಹಾ, S for ಒಂದು ವಿಲೇಜ್ ಬಂತು.
South Africa.
S for Sandur.
South Africa A.
America.
A.
Australia.
Agapura.
A. Amaravati.
A.
I.
T I I ಬಂತು ನೋಡ್ಲಿ.
I.
I.
Iran.
Indonesia.
ಒಂದೊಂದು ಹೇಳ್ಬೇಕಮ್ಮ.
ಇಂಡೋನೇಷಿಯಾ ಪಪ್ಪ.
ಎ ಬಂತು ನೋಡು.
A Vaibhav, A.
Australia.
ಒಳ್ಳೆ ಮುಳ್ಳೆ, ಅದನ್ನ ಹೇಳ, ಆಸ್ಟ್ರೇಲಿಯಾ. ಹಾ, ಎ ಬಂತಳಮ್ಮ ಚಿನ್ನಿ.
A. Assam.
M.
ನೀನೇ ಮಣಿಪುರ್.
ಹಾ, ನಂದ?
ಹಾ.
ಮಂಗಳೂರು.
ಊರಿಂದ.
You ಬಂತು ನೋಡಪ್ಪ ನಿನಗೆ.
You.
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 Uttarakhand.
Uttarakhand.
ಉಳ್ಕ್ಯಾಳ.
Uttarakhand, Uttar Pradesh.
ಕಾಂಡ ಡಿ ಬಂತಳೋ ತಮ್ಮ, ಡಿ.
D Vaibhav, D.
Dharmasthala.
ಹೌದಲೆ. ಹಾ, ಎ ಬಂತು ನೋಡಮ್ಮ.
ಎ ಬಾ, ಅರುಣಾಚಲ್ ಪ್ರದೇಶ್. H.
H Hosapete.
I India, E Europe.
ಹ್ಮ್.
Europe, R O P.
P P Y P.
P for peacock. ಏನಿಲ್ಲ, ಪಿ ಇಂದ ಏನಿಲ್ಲ, ಪಿ ಇಂದ
ಏ ಇಲ್ಲ.
ಓಯ್
ಏನಿಲ್ಲ.
ಏ ಜಗ್ಗದವ.
ಐತೆ.
ಪಾಕಿಸ್ತಾನ್, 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 ಪಾಕಿಸ್ತಾನ್.
ಏ ಏ ಪಾಕಿಸ್ತಾನ್ ಬಿಟ್ಟು
ಎಲ್ಲ ಹೇಳ್ಕೊಟ್ಟಲ್ಲ ಮಮ್ಮಿ.
ಏ ಮತ್ತೆ ಮತ್ತೆ ಗೊತ್ತಿಲ್ಲ.
ಪಾಕಿಸ್ತಾನ ಇದು.
ಬೇರೆ ಹೇಳು ಇವಾಗ, ಅದು ಬಿಟ್ಟು ಹೇಳು.
ಬೇರೆ ಹೇಳು.
ಮಸ್ತ್ ಅದಾವ, ಜಗ್ಗದವ.
ಪಾಕಿಸ್ತಾನ. ಏ ಗೊತ್ತಿಲ್ಲ ಪಾಕಿಸ್ತಾನ ಅಂದ್ರೆ
ಗೋವಾ ರಾಜಧಾನಿ ಯಾವುದು?
ಅಪ್ಪಾಜಿ, ಅಪ್ಪಾಜಿ, ಪಾಟ್ನಾ.
ಪಾಟ್ನಾ ಮಂಗ.
ಏ ಹಿಂಗಿಲ್ಲ, ಇನ್ನೊಂದು ಐತೆ. ಗೋವಾ ಗೋವಾ ಗೋವಾ.
ಚೀಟಿಂಗ್ ಇಲ್ಲ ಬಾ, ಚೀಟಿಂಗ್. ಗೋವಾ.
ಗೋವಾ capital Panaji.
ಪಣಜಿ.
ಏ ಮಮ್ಮಿ.
ಮರ್ತೋಗ್ಬಿಟ್ವಿ.
ಏನಿದು?
You made.
That is not Puri. South Africa. A. America.
A, I will say Africa.
Africa. A. Afghanistan.
A.
Boy, America.
N N N N
N Indonesia.
Haryana.
Haryana. A.
This Haryana. Hyderabad.
Hyderabad.
Hyderabad, Himachal Pradesh.
Himachal Pradesh.
Himadri, Hidri, Himadri, Himachal.
Himalaya. Himalaya. Himachal. South.
ಇನ್ನು ಆಟ ಆಡೋಕೆ ಹೋಗಿದ್ಲು ವೈಶು. ಟ್ಯೂಷನ್ ಟೈಮ್ ಆಗಿದೆ, ಬಂದು ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಟ್ಯೂಷನ್ಗೆ ಹೊರಡ್ತಿದ್ದಾಳೆ.
ಬಾಯ್.
ವೈಭವ್ ಕೆಳಗಡೆ ಆಟ ಆಡ್ತಿದ್ದಾನೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಪೂಜೆನೆಲ್ಲ ಮುಗಿಸ್ಕೊಂಡು ಅವನನ್ನು ಕರಿತೀನಿ. ಮಕ್ಕಳಿಗೆ ಇವೆಲ್ಲ ನಾವು ಅಭ್ಯಾಸ ಕಲಿಸೋದ್ರಿಂದ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಆರೋಗ್ಯವಾಗಿರ್ತಾರೆ. ನನಗೆ ಬೇರೆ ಮಕ್ಕಳನ್ನು ನೋಡಿ ನನ್ನ ಮಕ್ಕಳನ್ನು ನೋಡಿದಾಗ ನನಗೊಂದು ಪ್ರೌಡ್ ಫೀಲ್ ಆಗ್ತಾ ಇರುತ್ತೆ. ಯಾವತ್ತೂ ಇದನ್ನು ಬೇಕು, ಅದನ್ನು ಬೇಕು, ಅಂಥದ್ದೇ ಬೇಕು, ಹೋಟ್ಲಿಗೆ ಹೋಗೋಣ, ನನಗಿದು ಬೇಕು ಅಂತ ಏನೂ ಕೇಳಲ್ಲ. ಅದನ್ನು ಓಕೆ, ಬೇರೆಯವ್ರ ಹತ್ರ ಇಂಥದ್ದಿತ್ತು ಅಂತ ಹೇಳಿ ನಮ್ಮನ್ನು ಬಂದು ಕೇಳಿದಾಗ ಅದೆಲ್ಲ ಯಾಕೆ ನೆಕ್ಸ್ಟು ಕೊಡಿಸ್ತೀವಿ ಅಂದ ತಕ್ಷಣ ಕೂಡ ಅದನ್ನು ಬಿಟ್ಬಿಡ್ತಾರೆ. ಅದ್ರ ಬಗ್ಗೆ ಜಾಸ್ತಿ ಏನೂ ಹೇಳಲ್ಲ. ಬೇಕೇ ಬೇಕು, ನನಗೆ ತರಲೇಬೇಕು ಅಂತ ಇಬ್ಬರೂ ಅಟಿ ಮಾಡಲ್ಲ. ಸೊ ತುಂಟತನ ಅನ್ನೋದು ಮನೇಲಿ ಅದು ಮಕ್ಕಳು ಮಾಡಲೇಬೇಕು. ಸೊ ಅದು ಬಿಟ್ಟರೆ ಅದನ್ನು ಹೊರತು ಅವ್ರ ಹತ್ರ ಭಾಳನೇ ಡಿಸಿಪ್ಲಿನ್ ಇದೆ. ದೊಡ್ಡವ್ರ ಜೊತೆ ಮಾತಾಡೋದಾಯಿತು, ನೀನು ಅಂತ ಬಳಸೋ ಪದಗಳನ್ನು ಕೂಡ ಕಡಿಮೆ ಮಾಡ್ಕೊಳ್ತಾರೆ ಅವರು. ನಮ್ಮ ಜೊತೆ ಮಾತಾಡಬೇಕಾದ್ರೆ ನೀವು ಅಂತ ಮಾತಾಡ್ತಾರೆ. ಹಾಗಾಗಿ ನಾವು ಏನು ಹೇಳ್ಕೊಡ್ತೀವೋ ಅದನ್ನು ಅವ್ರು ಕಲಿತಾರೆ. ನಮ್ಮಪ್ಪ ನಮ್ಮಮ್ಮ ಅಂದರು ನನ್ನ ಮಕ್ಕಳ ಬಗ್ಗೆ ಒಂದು ಪ್ರೌಡ್ ಫೀಲಾಗಿಯೇ ಹೇಳ್ತಾರೆ. ಅವರನ್ನು ನಮ್ಮಮ್ಮ ತಮ್ಮ ತಾಯಿಗೆ ಹೋಲಿಕೆ ಮಾಡ್ಕೊತಾರೆ, ವೈಶುನ ನಮ್ಮಮ್ಮ ನೀನು, ನಮ್ಮಮ್ಮ ನೀನು ಅಂತ ಹೇಳಿ. ಸೊ ಮಕ್ಕಳ ಹತ್ರ ವಿದ್ಯೆ ಜೊತೆ ವಿವೇಕ ಇದ್ದರೆ ತುಂಬಾ ಒಳ್ಳೆಯದು. ಹಸ್ಬೆಂಡ್ ಫೇವ್ರೇಟು ನಾನು ಪುಂಡಿ ಪಲ್ಯ ಮಾಡ್ತಿದ್ದೀನಿ, ಭಾಳ ದಿನ ಆಯಿತು ಮಾಡೇ ಇಲ್ಲ. ಇವತ್ತು ಮಾಡಿಟ್ಕೊಳ್ಳೋಣ ಅಂತ ಹೇಳಿ. ಬೆಳಗ್ಗೆ ಇದು ಮಾಡೋದಕ್ಕೆ ತುಂಬ ಟೈಮ್ ಆಗುತ್ತೆ. ರೊಟ್ಟಿ ಪಲ್ಯ ಮಕ್ಕಳನ್ನ ರೆಡಿ ಮಾಡಿ ಊಟ ಮಾಡ್ಸೋಕ್ಕೆ ಸಾಕಾಗಲ್ಲ ಟೈಮ್ ಅಂತ ಹೇಳ್ಬಿಟ್ಟು ನೈಟಲ್ಲಿನೇ ರೆಡಿ ಮಾಡಿ ಇಟ್ಕೊಳ್ತಿದ್ದೀನಿ. ಚೆನ್ನಾಗಿ ಒಂದೆರಡು ಸರಿ ಪುಂಡಿ ಪಲ್ಯನ ತೊಳೆದು ಒಂದು 4 ಮೆಣಸಿನ್ಕಾಯಿ ಹಾಕಿ ಒಂದು ವಿಸಿಲ್ ಕುಗ್ಸೋದಕ್ಕೆ ಇಟ್ಟಿದ್ದೀನಿ. ನಾನಿಲ್ಲಿ ಜೋಳಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ ತರಿ ತರಿಯಾಗಿ. ಈ ಉಪ್ಪಿಟ್ಟು ನುಚ್ಚೆಲ್ಲ ಹೇಗಿರುತ್ತೆ ಅದೇ ಥರ. ಈ ಥರ ಆದಮೇಲೆ ಒಂದು ಜಲಟಿಯಿಂದ ಹಿಡಿದ್ರೆ ಮೇಲೆ ನುಚ್ಚು ಬರುತ್ತೆ. ಅದನ್ನು ಪುಂಡಿ ಪಲ್ಯಗೆ ಹಾಕೋಣ ಅಂತ ಹೇಳಿ, ಹಾಗೆ ಸ್ವಲ್ಪ ಶೇಂಗಾನು ನಾನಿಲ್ಲಿ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಒಂದು ವಿಸಿಲ್ ಆದಮೇಲೆ ಸ್ವಲ್ಪ ಎಕ್ಸ್ಟ್ರಾ ಇರುವಂಥ ನೀರನ್ನೆಲ್ಲ ತೆಗೆದುಬಿಟ್ಟು ನಾನಿಲ್ಲಿ ಅದಕ್ಕೆ ಜೋಳದ ನುಚ್ಚು ಹಾಕ್ತಿದ್ದೀನಿ. ಜೋಳದ ನುಚ್ಚು ಹಾಕೋದ್ರಿಂದ ಆ ಪುಂಡಿ ಪಲ್ಯ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಆ ಉಪ್ಪಿಟ್ಟು ನುಚ್ಚಿನಕಿನ್ನ ತುಂಬ ಚೆನ್ನಾಗಾಗತ್ತೆ. ನಮ್ಮಮ್ಮ ಮುಂಚೆ ಎಲ್ಲ ಮಾಡ್ತಾಯಿದ್ರು, ಆವಾಗ ಅವ್ರ ಕೈಯಲ್ಲಿ ಅಮೃತ ಇದೇನೋ ಅಂತ ಅನ್ಸೋದು. ಅಷ್ಟು ರುಚಿ ಇವಾಗ ಬರೋದೇ ಇಲ್ಲ, ಏನೇ ಹಾಕಿ ಮಾಡಿದರೂ ಕೂಡ. ನೋಡಿ, ಒಂದು 3ರಿಂದ 4 ಸ್ಪೂನ್ ನುಚ್ಚು ಹಾಕ್ಬಿಟ್ಟು ಇವಾಗ ಇದು ಒಂದೆರಡು ನಿಮಿಷ ಕುದ್ಮೇಲೆ ನಾನಿಲ್ಲಿ ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಈ ಥರ ಕುದ್ಮೇಲೆ ಇವಾಗ ಇದಕ್ಕೆ ಶೇಂಗಾ ಪುಡಿ ಹಾಕ್ಕೊಳ್ತಿದ್ದೀನಿ. ತರಿ ತರಿಯಾಗಿದ್ದರೆ ರುಚಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕಿ 1 ಸ್ಪೂನಷ್ಟು ಈ ಟೈಮಲ್ಲಿ ಎಣ್ಣೆ ಹಾಕಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇಷ್ಟ ಇದ್ದರೆ, ಇಲ್ಲ ಅಂದರೆ ಈ ಥರ ಅದನ್ನು ಚೆನ್ನಾಗಿ ತಿರುವಿ ಒಂದು ನಿಮಿಷ ಲಿಡ್ ಕ್ಲೋಸ್ ಮಾಡಿದರೆ ನಮಗೆ ಪುಂಡಿ ಪಲ್ಯ ರೆಡಿ ಆಗುತ್ತೆ. ಬೇಕಿದ್ದರೆ ಒಗ್ಗರಣೆ ಕೊಟ್ಕೋಬೋದು, ಇಲ್ಲ ಅಂದರೆ ಹಾಗೆ ಊಟ ಮಾಡ್ಬೋದು. ಎಳ್ಳಚ್ಚಿದ ರೊಟ್ಟಿ, ಪುಂಡಿ ಪಲ್ಯ, ಹಾಗೆ ಮೆಣಸಿನ್ಕಾಯಿ ತುಂಬ ಒಳ್ಳೆ ಕಾಂಬಿನೇಷನು, ಎಷ್ಟು ರುಚಿಯಾಗಿರುತ್ತೆ. ನಾವು ಪುಂಡಿ ಪಲ್ಯ ಈ ಥರ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ 2 ದಿನ 3 ದಿನ ತಿನ್ಬೋದು. ಈ ಚಳಿಗಾಲದಲ್ಲಂತೂ ಏನೂ ಆಗೋದೇ ಇಲ್ಲ. ನಾವು ಮಾಡಿ ಹೊರಗಡೆ ಬೌಲಲ್ಲಿ ಎತ್ತಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಪುಂಡಿ ಪಲ್ಯ ರೆಡಿ ಆಯಿತು. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಹಾಗೆ ಕರಿಬೇವು, ಒಂದು 4 ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆ ಹಾಕಿದ್ರೇ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಏನು ವೈಭವ್ ಬಂದಿದ್ದಾನೆ, ಒಂದು ಸ್ವಲ್ಪ ಹೋಮ್ವರ್ಕ್ ಇದೆ, ಅದನ್ನೆಲ್ಲ ಮಾಡಿಸ್ತೀನಿ.
ಮ್ಯಾಮ್ ಕಳಿಸಿರ್ತಾರ, ತಡಿ ತೋರಿಸ್ತೀನಿ. ತಲೆ ಸರಿ ಇಲ್ಲ ನೀನು. ಫಸ್ಟ್ ಆಫ್ ಆಲ್ ನೋಡಿ, ಸೇಮ್ ಇದೇ ಥರ ಬರೆದು ಹೋಮ್ ವರ್ಕ್, ಕ್ಲಾಸ್ ವರ್ಕ್ ಇಲ್ಲ ಇದು, ಹೋಮ್ ವರ್ಕ್ ಸೇಮ್ ಹಿಂಗೆ ಬರೆದು ಹಾಕ್ಕೊಡ್ರಿ, ಅವ್ರು ಕೆಳಗಡೆ ಬರೀತಾರೆ. ನೋಡಿ, 23/7/24 ಇವತ್ತು ಬಳ್ಳಿಗಳು ಹೋಮ್ ವರ್ಕ್ ಮನೇಲಿ ಈ ಥರ ಬರೆದು ಬರಿಬೇಕು.
ಇವು ಬಡಿಬೇಕು,
ತೋರಿಸ್ತೀನಿ ನಾನು ಯಾವ ಬರಿಬೇಕಂತ.
ನೈಟ್ ಟೈಮಲ್ಲಿ ಆದಷ್ಟು ನಾನು ಬೇಗ ಆಗೋವಂಥದ್ದನ್ನೇ ಮಾಡ್ಕೊಂಡಿರ್ತೀನಿ. ಈ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು, ಅವಲಕ್ಕಿ ಒಗ್ಗರಣೆ ಈ ಥರ. ಯಾಕಂದರೆ ಬೆಳಗ್ಗೆ ರೊಟ್ಟಿ, ಮಧ್ಯಾಹ್ನ ರೊಟ್ಟಿ ಆಗಿರುತ್ತೆ. ನೈಟ್ ಟೈಮಲ್ಲಿ ಲೈಟಾಗಿ ಏನಾದರೂ ತಿನ್ಬಿಡೋಣ ಅಂತ ಹೇಳಿ, ಇನ್ನು ಬೆಳಗ್ಗೆ ರೊಟ್ಟಿ ಜೊತೆ ಹಾಗಲಕಾಯಿ ಪಲ್ಯ ಮಾಡ್ಕೋಣ ಅಂತ ಹೇಳಿ ಆಲ್ರೆಡಿ ಪುಂಡಿ ಪಲ್ಯ ಮಾಡಿದ್ದೀನಿ. ಹಾಗಲಕಾಯಿನ ಬೆಳಗ್ಗೆ ಮಾಡ್ಕೊಂಬಿಡ್ತೀನಿ. ಅದಕ್ಕೋಸ್ಕರ ಇವಾಗ ಇದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ನಾವು ಬೇಗ ಕೆಲಸ ಆಗುತ್ತೆ ಅಂತ ಹೇಳಿ ಪೀಸ್ ಆಫ್ ಮೈಂಡಿಂದ ಕೆಲಸ ಸ್ಟಾರ್ಟ್ ಮಾಡ್ಬೋದು.
ಮಕ್ಕಳು ಅಂತ ಇದ್ಮೇಲೆ ಬೆಳಗ್ಗೆ ಒಂದು ಎರಡು ಕೆಲಸ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಹಿಂದಿನ ದಿನ ಮಾಡ್ಕೊಂಬಿಟ್ರೆ ಬೆಳಗ್ಗೆ ನಾವು ಆರಾಮಾಗಿ ಕೆಲಸ ಮಾಡ್ಕೋಬೋದು ಅಂತ ಹೇಳಿ. ನೋಡಿ, ಉಪ್ಪಿಟ್ಟು ಮುಗೀತು. ಹಾಗೆ ಅವರಿಬ್ರಿಗೂ ನಾನು ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಏನು ರೆಗ್ಯುಲರ್ ಟೈಮ್ ಇರುತ್ತೆ ಅದೇ ಟೈಮಿಗೆ. ಸ್ವಲ್ಪ ಹೋಮ್ವರ್ಕ್ ಇತ್ತು ಅಂದರೆ ಹೆಚ್ಚು ಕಡಿಮೆ ಮಲ್ಕೊತಾರೆ, ಇಲ್ಲ ಅಂದರೆ 9, 9:30ಗೆಲ್ಲ ಅವರು ನಿದ್ದೆ ಮಾಡಿಬಿಡ್ತಾರೆ. ಬೆಳಗ್ಗೆ ಮತ್ತೆ ಹೇಳಬೇಕಾಗತ್ತೆ ಅಂತ ಹೇಳಿ. ಶನಿವಾರ ರವಿವಾರನೂ ನಾನು ಆಫ್ ಡೇ ಇದ್ದಾಗ 2 ಗಂಟೆಗೆ ಮಲಗಿಸಿ 5 ಗಂಟೆಗೆ ಆ ಥರ. ಆ ವಾರ ಇಡೀ ಸ್ಕೂಲಿಗೆ ಹೋದರೂ ಕೂಡ ಅವತ್ತು ಕಂಪಲ್ಸರಿ ಅವ್ರನ್ನ ಮಲಗಿಸ್ತೀನಿ. ಕೇಳ್ತಿರ್ತಾರೆ, ಅದು ಹಿಂಗೆ ವಾರ ದಿನ ಸ್ಕೂಲಿಗೆ ಹೋಗಿರ್ತಾರೆ, ರವಿವಾರ ಶನಿವಾರ ಮಲಗ್ತಾರೆ ಅಂತ ಹೇಳಿ. ಸೊ ಅದು ಅಭ್ಯಾಸ ಅಷ್ಟೇ, ನಾವೇನು ಕಲಿಸ್ತೀವೋ ಮಕ್ಕಳು ಅದನ್ನು ಕಲಿತಾರೆ ಅನ್ನೋದಕ್ಕೆ ನಾನೇ ಒಂದು ಎಕ್ಸಾಂಪಲ್ ಅಂತಲೇ ಹೇಳ್ತೀನಿ. ಯಾಕಂದರೆ ನನ್ನ ಮಕ್ಕಳ ಹತ್ರ ಅಷ್ಟೊಂದು ಬದಲಾವಣೆ, ಬೇರೆಯವ್ರ ಮಕ್ಕಳನ್ನು ನೋಡಿ ನನ್ನ ಮಕ್ಕಳು ನೋಡಿದಾಗಂತೂ ನನಗೆ ಎಷ್ಟೊಂದು ಖುಷಿ ಆಗ್ತಾ ಇರುತ್ತೆ, ನನ್ನ ಮಕ್ಕಳು ಹಾಗಲ್ಲ ಹೀಗಲ್ಲ ಅಂತ ಹೇಳಿ. ಸೊ ಕಲಿಸಿ ಅವರು ಒಳ್ಳೆಯದನ್ನು ಕಲಿತಾಗ ನಮಗಾಗುವಂಥ ಖುಷಿ ಬೇರೆ ಯಾರಿಗೂ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೋಡೋರ ಕಣ್ಣಿಗೆ ಎಲ್ಲ ಇದೆ, ಚೆನ್ನಾಗಿರೋದೇನು ದೊಡ್ಡಾಗೋದಲ್ಲ ಅಂತ ಹೇಳಿ ಅನ್ಕೋಬೋದು. ಬಟ್ ನಮಗೆ ನಮ್ಮದೇ ಆದಂಥ ಸಮಸ್ಯೆಗಳಿರುತ್ತೆ, ಅದನ್ನೆಲ್ಲ ತೋರ್ಸ್ಕೊಂತ ಕೂರೋಕ್ಕಾಗಲ್ಲ. ಅದ್ರ ವರ್ತು ಕೂಡ ಲೈಫ್ ತುಂಬಾ ಚೆನ್ನಾಗಿದೆ. ಕೆಲವೊಂದನ್ನೆಲ್ಲ ಬಿಟ್ಬಿಡೋದು, ಏನು ಇಂಪಾರ್ಟೆನ್ಸ್ ಇದೆ ಅದಕ್ಕೆ ನಾವು ಇಂಪಾರ್ಟೆಂಟ್ ಕೊಟ್ಕೊಳ್ತಾ ಜೀವನ ಕಳಿಬೇಕು ಅಷ್ಟೇ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊಳ್ತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.